ಎಸ್, ವಿನಯ್ ಅಂತ ಚಾರ್ಟರ್ಡ್ ಅಕೌಂಟೆಂಟ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿನಯ್ ಸರ್ ನಮಸ್ತೆ. ವಿನಯ್ ಸರ್ ನಮಸ್ತೆ.
ನಮಸ್ಕಾರ, ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ. ನೀವು ನೋಡಿರ್ತೀರ, ಈಗಾಗಲೇ ನಿರ್ಮಲಾ ಸೀತಾರಾಮನ್ ಅವರ ಸುದ್ದಿಗೋಷ್ಠಿಯನ್ನ ಗಮನಿಸಿರ್ತೀರಿ.
ಹಾ, ಹೇಳಿ.
ನಿಜಕ್ಕೂ ಕೂಡ ಒಂದು ರೀತಿಯಾಗಿ ದೀಪಾವಳಿ ಹಬ್ಬದ ಗಿಫ್ಟ್ ಅಂತಾನೆ ಹೇಳ್ಬೋದಾಗುತ್ತೆ, ಅದರಲ್ಲೂ ಕೂಡ ಮಧ್ಯಮ ವರ್ಗದ ಜನರಿಗೆ.
ಹೌದು
ನೀವು ಈ ಒಂದು ಜಿ ಎಸ್ ಟಿ ತೆರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಸುದ್ದಿಗೋಷ್ಠಿ ಬಗ್ಗೆ ವಿಶ್ಲೇಷಿಸೋದಾದ್ರೆ ಯಾವ ರೀತಿಯಾಗಿ ಹೇಳ್ತೀರಾ?
ಹೌದು ಓಕೆ, ನಮಸ್ಕಾರ ಎಲ್ಲರಿಗೂ. ಬಹುಶಃ ಎರಡ್ ಸಾವಿರದ ಹದಿನೇಳರಲ್ಲಿ ನಮ್ಮ ಜಿ ಎಸ್ ಟಿ ಬಂತು. ಬಂದಾಗ ನೀವು ನೋಡಿದ್ರೆ ಐದು ಪರ್ಸೆಂಟು, ಹನ್ನೆರಡು ಪರ್ಸೆಂಟು, ಹದಿನೆಂಟು, ಇಪ್ಪತ್ತೆಂಟು ಪರ್ಸೆಂಟು ಅಂತ ಹೇಳಿ ಮತ್ತೆ ಸೆಸ್ ಅಂತ ಇತ್ತು. ಇಷ್ಟೊಂದು varieties of slabs of G S T rate ಇರೋ ಇತ್ತು. ಇವಾಗ ಓವರ್ the period ಏನಾಗಿದೆ, ಸರ್ಕಾರ ಕೂಡ ಅರ್ಥ ಮಾಡ್ಕೊಳ್ತು ನಮ್ಮ ಜನರ ಅಭಿಪ್ರಾಯ ಮತ್ತೆ ಎಲ್ಲ ರಾಜ್ಯಗಳ ಅಭಿಪ್ರಾಯಗಳು ಏನ್ ಬೇಕು ಅಂತ ಹೇಳಿ. ಈ ದಿವಾಲಿ ದೀಪಾವಳಿ ನಮ್ಮ ಪ್ರೈಮ್ ಮಿನಿಸ್ಟರ್ ಮತ್ತೆ ಫಿನಾನ್ಸ್ ಮಿನಿಸ್ಟರ್ ಏನ್ ಹೇಳಿದ್ರು, ಒಂದು ಗಿಫ್ಟ್ ಕೊಡಬೇಕು ಅಂತ ಹೇಳಿ ಎರಡೇ ಸ್ಲಾಬ್ ಇಟ್ಕೊಂಡು ಮಿಕ್ಕಿರೋ ಸ್ಲಾಬ್ ಎಲ್ಲ ತೆಗೆದಾಕ್ಬಿಟ್ರು. ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ ಸ್ಲಾಬ್ ಇಟ್ಕೊಳ್ತು. ಪ್ರಪಂಚದಲ್ಲಿ ನೋಡಿದ್ರೆ ದುಬೈಯಲ್ಲಿ ಒಂದೇ ಒಂದೇ ಸ್ಲಾಬ್, ಐದೇ ಪರ್ಸೆಂಟ್ ಸ್ಲಾಬ್ ಇರೋದು ಎಂತ ಐಟಮ್ಗಾದ್ರು. ಬಹುಶಃ ನಮ್ಮ ಭಾರತ ಕೂಡ ಓವರ್ the period ಒಂದೇ ಸ್ಲಾಬ್ ಬರೋ ಒಂದು ಕನಸು ನಮಗೆಲ್ಲ ಇರುತ್ತೆ, ಆಗುತ್ತೆ ಅನ್ನೋ ಒಂದು ನಮಗೆ ಹೋಪ್ಸ್ ಇದೆ. ಆ ದೃಷ್ಟಿಯಲ್ಲಿ ನೋಡಿದ್ರೆ ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ರೇಟ್ ಇಟ್ಕೊಂಡು ಮಿಕ್ಕಿರೋದು ಹನ್ನೆರಡು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ಟ್ಯಾಕ್ಸ್ ರೇಟ್ ಎಲ್ಲ ಕಡಿಮೆ ಮಾಡ್ತು. ಸೊ ಬಹುಶಃ ಈ ಇದ್ರಲ್ಲಿ ದಿವಾಲಿ ಗಿಫ್ಟ್ ಅಂತ ಹೇಳಿದ್ರೆ ನಮಗೆ ಏನೇನ್ ನಾವು ಡೈಲಿ ಯೂಸ್ ಮಾಡ್ತೀವೋ, ಬಹುಶಃ ನಾವು ಡೈಲಿ ಮನೇಲಿ ಏನೇನು ಉಪಯೋಗಿಸ್ತೀವೋ, ಐದರ್ ಕ್ಲೀನಿಂಗ್ ಐಟಮ್ ಇರ್ಬೋದು, ಆಯಿಲ್ ಇರ್ಬೋದು, ಯುಟೆನ್ಸಿಲ್ಸ್ ಇರ್ಬೋದು, shaving kit, brush, paste, butter, ghee ಇಂಥದೆಲ್ಲ ಹನ್ನೆರಡು ಪರ್ಸೆಂಟ್ ಸ್ಲಾಬಲ್ಲಿ ಇತ್ತು. ಅದನ್ನೀಗೆಲ್ಲ ಐದು ಪರ್ಸೆಂಟ್ ಅಲ್ಲಿ ತಗೊಂಡ್ಬಂದಿದ್ದಾರೆ. ಅಂದ್ರೆ ಏಳು ಪರ್ಸೆಂಟ್ ಡೈರೆಕ್ಟ್ ಇಂಪ್ಯಾಕ್ಟ್, ಏಳು ಪರ್ಸೆಂಟ್ ನಮ್ಮ ಪ್ರಾಡಕ್ಟ್ ಮೇಲೆ ಸೇವ್ ಆಗುವ ಅನ್ನೋಗೆ ತಿಳ್ಕೊಬೋದು. ಅದೇ ತರ ಹೆಲ್ತ್ ಕೇರ್ ಸೆಕ್ಟರ್, ನಮ್ಮ ಆರೋಗ್ಯ ಮತ್ತೆ ಹೆಲ್ತ್ ಕೇರ್ ಅಲ್ಲಿ ಏನಿತ್ತು ಹದಿನ ಹದಿನೆಂಟಿತ್ತು ಪ್ಲಸ್ ಹನ್ನೆರಡು ಪರ್ಸೆಂಟ್ ಇತ್ತು, ಅದನ್ನೆಲ್ಲ ಐದು ಪರ್ಸೆಂಟ್ಗೆ ತಗೊಂಡು ಬಂದಿದ್ದಾರೆ. It's a very good move. ಐದು ಪರ್ಸೆಂಟ್ ಅಂದ್ರೆ ನಮ್ಮ ಆರೋಗ್ಯದಲ್ಲಿ ಹದಿನೆಂಟರಿಂದ ಐದು ಪರ್ಸೆಂಟ್ ಅಂದ್ರೆ it's a very good move. ಮತ್ತೆ ಈ ಹೆಲ್ತ್ ಅಂಡ್ ಲೈಫ್ ಇನ್ಶೂರೆನ್ಸ್ ಬಗ್ಗೆ ಟ್ಯಾಕ್ಸ್ ಇತ್ತು, ಆದ್ರೆಲ್ಲಾರು it's A very pain. ಇನ್ಶೂರೆನ್ಸ್ಗೂ ಮತ್ತೆ ಹೆಲ್ತ್ ಇದಕ್ಕೂ ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿದ್ರೆ ಇನ್ಶೂರೆನ್ಸ್ ಹದಿನೆಂಟು ಪರ್ಸೆಂಟ್ ಇತ್ತು, ಬಹು ಈ ಇದ್ರಲ್ಲಿ ಜೀರೋ ಪರ್ಸೆಂಟ್ ತಂದಿದ್ದಾರೆ. It's a very good move. Especially elderly people ಇರ್ತಾರಲ್ಲ, ಸೀನಿಯರ್ ಸಿಟಿಸನ್ಸ್ಗೆ it was A burden. ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಿ ಅಂತ ಹೇಳಿದ್ರೆ ಹೆಲ್ತ್ ಇನ್ಶೂರೆನ್ಸ್ಗೆ ಮತ್ತೆ ಮೆಡಿಕಲ್ ಇನ್ಶೂರೆನ್ಸ್, ಲೈಫ್ ಇನ್ಶೂರೆನ್ಸ್ಗೆ ಜೀರೋ ಪರ್ಸೆಂಟ್ ಮಾಡಿದ್ದಾರೆ. It's a very very good move. ಮತ್ತೆ ನಮ್ಮ ಸ್ವಲ್ಪ ಎಜುಕೇಶನ್ ಬಗ್ಗೆ ನಾವೇನ್ ಯೂಸ್ ಮಾಡ್ತಿದೀವೋ, ಪೇಪರ್ಗಳು, ಪೆನ್ಸಿಲ್ಲು ಮತ್ತೆ ಎಕ್ಸರ್ಸೈಸ್ ಬುಕ್ಗಳು, ಮ್ಯಾಪ್, ಅದೆಲ್ಲ ಹನ್ನೆರಡು ಪರ್ಸೆಂಟ್ ಅಲ್ಲಿ ಇತ್ತು, ಅದನ್ನು ಐದು ಪರ್ಸೆಂಟ್ ಅಲ್ಲಿ ತಗೊಂಡ್ಬಂದಿದ್ದಾರೆ. ಸಾರಿ, ಜೀರೋ ಪರ್ಸೆಂಟ್ ಅಲ್ಲಿ ತಗೊಂಡ್ಬಂದಿದ್ದಾರೆ. ಏನು ಐದು ಹನ್ನೆರಡರಲ್ಲಿ ಇತ್ತು ಅದೆಲ್ಲ ಜೀರೋ ಪರ್ಸೆಂಟ್ ತಗೊಂಡ್ಬಂದಿದ್ದಾರೆ. Very good move is for our agricultural product. ನಮ್ಮ ರೈತರಿಗೆ ಎಲ್ಲ ಏನೇನಿತ್ತು ಅವ್ರಿಗೆ ಅವ್ರಿಗೆಲ್ಲ ಹನ್ನೆರಡರಿಂದ ಹದಿನೆಂಟು ಪರ್ಸೆಂಟ್ ಇತ್ತು, ಇನ್ಕ್ಲೂಡಿಂಗ್ ಟ್ರಾಕ್ಟರ್ ಟ್ರೈ ಟೈರ್ಗಳು you use ಮಾಡ್ತೀವಿ. Because tractor use ಮಾಡೋದೇ ಬಹುಶಃ ಮೇಜರ್ ಆಗಿ ನಮ್ಮ ರೈತರುಗಳೇ ಹದಿನೆಂಟು ಪರ್ಸೆಂಟ್ ಇತ್ತು. ಟ್ರ್ಯಾಕ್ಟರ್ ಟೈರ್ಗಳಾಗ್ಲಿ, ಅದ್ರ ಸ್ಪೇರ್ ಪಾರ್ಟ್ಸ್ ಆಗಲಿ, ಇಲ್ಲ ಟ್ರ್ಯಾಕ್ಟರ್ಗೆ ಹನ್ನೆರಡು ಪರ್ಸೆಂಟ್ ರೇಟ್ ಆಫ್ ಟ್ಯಾಕ್ಸ್ ಇತ್ತು. ಮತ್ತೆ ನಾವು ಏನು ಯೂಸ್ ಮಾಡ್ತೀವೋ ಪೆಸ್ಟಿಸೈಡ್ಸ್ ಆಗಲಿ, ನ್ಯೂಟ್ರಿಯೆಂಟ್ಸ್ ಆಗಲಿ, ಮತ್ತೆ ಈ ಡ್ರಿಪ್ ಇರಿಗೇಷನ್ ಅಂತ ಏನು ಯೂಸ್ ಮಾಡ್ತೀವೋ ಅದೆಲ್ಲ ಹನ್ನೆರಡು ಪರ್ಸೆಂಟಲ್ಲಿ ಇತ್ತು. ಅದನ್ನೆಲ್ಲ ಐದು ಪರ್ಸೆಂಟಲ್ಲಿ ತೊಗೊಂಬಂದು ಈಗ ಮಾಡಿದ್ದಾರೆ. ವೆರಿ ಬಿಗ್ ಗಿಫ್ಟ್ is ನಮ್ಮ ಅಫೋರ್ಡಬಲ್ ಇದು ಆಟೋಮೊಬೈಲ್ ಪಾರ್ಟ್ಸ್ ಅಲ್ಲೆಲ್ಲ ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು. ಅಂದ್ರೆ ನಾವು ಹತ್ತು ಲಕ್ಷ ಒಂದೇನಾದ್ರು ಒಂದು ಕಾರ್ ತಗೊಂಡ್ರೆ ಎರಡು ಲಕ್ಷದ ಎಂಬತ್ತು ಸಾವಿರ ಅದಕ್ಕೆ ಜಿ ಎಸ್ ಟಿ ಕಟ್ತಾ ಇದ್ವು. It's a very good, very big tax ಅದು. ಅದನ್ನ ಹದಿನೆಂಟು ಪರ್ಸೆಂಟ್ ತೊಗೊಂಬಂದಿದ್ದಾರೆ. It's a very good move. ತುಂಬಾನೇ ಸೇವ್ ಆಗುತ್ತೆ ಅಂತಾನೆ ಅನ್ಕೊಬಹುದು. ಹತ್ತತ್ತು ಪರ್ಸೆಂಟ್ ಸೇವ್ ಆಗುತ್ತೆ. ಮತ್ತೆ ಎಲೆಕ್ಟ್ರಾನಿಕ್ ಅಪ್ಲಯನ್ಸಸ್ ಎಲ್ಲ ಏನಿರ್ತದೆ, ಎ ಸಿ ಆಗಲಿ, ನಮ್ಮ ಟಿ ವಿ ಆಗಲಿ, monitor, projectors, dish washing machine ಎಲ್ಲ ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು. ಅದನ್ನೆಲ್ಲ ಹದಿನೆಂಟು ಪರ್ಸೆಂಟ್ ಅಲ್ಲಿ ತೊಗೊಂಬಂದಿದ್ದಾರೆ. ಸುಧಾರಾತ್ಮಕವಾಗಿ ಒಳ್ಳೆ ಮೂವ್ಮೆಂಟ್ ಇದು, ಒಳ್ಳೆ ಮೂವ್ ಮಾಡಿದ್ದಾರೆ. ಇದು ರಿಯಲಿ ನಮ್ಮ ಒಂದು ದಿವಾಲಿ ಗಿಫ್ಟ್ ಅಂತಾನೆ ಹೇಳ್ಬೋದು ನಮ್ಮ ಸರ್ಕಾರದಿಂದ. ಇಷ್ಟೆಲ್ಲ ಮಾಡಿದ್ರೆ ಸರ್ಕಾರಕ್ಕೆ ಒಂದು ನಲವತ್ತೆಂಟು ಸಾವಿರ ಕೋಟಿ ರೆವೆನ್ಯೂ ಲಾಸ್ ಆಗುತ್ತೆ. ಲಾಸ್ ಅಂದ್ರೆ ಕಡಿಮೆ ಬರುತ್ತೆ, ಅಷ್ಟು ಜಿ ಎಸ್ ಟಿ ಕಡಿಮೆ ಬರುತ್ತೆ, ನಲವತ್ತೆಂಟು ಸಾವಿರ ಕೋಟಿ ಕಡಿಮೆ ಬರುತ್ತೆ. ಇದನ್ನ ಹೇಗೆ ಸರ್ಕಾರ ಕವರ್ ಮಾಡುತ್ತೆ ಅನ್ನೋದು ನೋಡ್ಬೇಕಾಗತ್ತೆ. ಅದು ರೆವೆನ್ಯೂ ಲಾಸ್ನು ಬಹುಶಃ ಇನ್ನ ಒಂದು G S T collection drive ನ ಇನ್ಕ್ರೀಸ್ ಮಾಡ್ಬೋದು, ಇನ್ನ ಯಾರ್ಯಾರು ಕಲೆಕ್ಟ್ ಯಾರ್ಯಾರು ಕವರ್ ಆಗಿಲ್ಲ ಅವರೆಲ್ಲ ಕವರ್ ಮಾಡ್ಬೋದು ಅನ್ನೋ ಒಂದು ದೃಷ್ಟಿಯಲ್ಲಿ ಸರ್ಕಾರ ನೋಡುತ್ತೆ.
ಎಸ್ ಎಸ್ ವಿನಯ್ ವಿನಯ್ ಸರ್, ಒಂದು ವಿಚಾರ, ನಲವತ್ತೆಂಟು ಸಾವಿರ ಕೋಟಿ ಹೊರೆ ಬೀಳ್ಬೋದು ಅಂತ ಹೇಳ್ತಿದ್ರಿ.
ಆಕ್ಚುಲ್ ಆಗಿ
ಇದರಿಂದಾಗಿ ಅಭಿವೃದ್ಧಿ ಕೆಲಸಗಳಿಗೆ ಏನಾದರೂ ಹಿನ್ನಡೆ ಆಗುವಂತ ಸಾಧ್ಯತೆ ಇದೆಯಾ ಹೇಗೆ ಅಂತ?
ಇಲ್ಲ, ಅದರಲ್ಲೆಲ್ಲೂ ಹಿನ್ನಡೆ ಅಂತೂ ಆಗೋದಿಲ್ಲ. ನಲವತ್ತೆಂಟು ಸಾವಿರ ರೆವೆನ್ಯೂ ಲಾಸ್ ಏನಾಗುತ್ತೋ ಸರ್ಕಾರ ಬಹುಶಃ ಒಂದು ಎರಡು ತಿಂಗಳಲ್ಲಿ ಅದನ್ನ ಮತ್ತೆ ಚೇತರಿಸ್ಕೊಂಡು ನಮ್ಮ ಟ್ಯಾಕ್ಸ್ ಬೇಸ್ ಅಂತ ಏನ್ ಹೇಳ್ತೀವೋ ನಮ್ಮ ಅದೆಲ್ಲ ರೀಚ್ ಆಗಿ ಇನ್ನ ಯಾವ್ದಾದ್ರು ಲೀಕೇಜಸ್ ಎಲ್ಲ ಏನಾದ್ರು ಇದ್ರೆ ಅದನ್ನೆಲ್ಲ ಕವರ್ ಮಾಡುತ್ತೆ. ಬಹುಶಃ ಈಗ ಡಿಜಿಟೈಸೇಷನ್ ಆಗಿರೋದ್ರಿಂದ ಗವರ್ಮೆಂಟ್ ಟ್ರ್ಯಾಕ್ ಮಾಡೋದು ಈಸಿ ಆಗುತ್ತೆ. ಯಾರ್ಯಾರು ಕವರೇಜ್ ಇಲ್ವೋ ಅವರೆಲ್ಲ ಕವರಲ್ಲಿ ಬರ್ತಾರೆ. ಮತ್ತೆ ಅಷ್ಟು ಅಮೌಂಟ್ ಹೊರಗಡೆ ಬರೋದ್ರಿಂದ ಈಗ ನಲವತ್ತೆಂಟು ಸಾವಿರ ಕೋಟಿ ಹೊರಗಡೆ ಬರುತ್ತೆ, ಟ್ಯಾಕ್ಸ್ ಕಡಿಮೆ ಆಗುತ್ತೆ ಅಂದ್ರೆ ಬಹುಶಃ ಅದೊಂದು ಐದು ಲಕ್ಷ ಕೋಟಿ ಅಷ್ಟು ಆ, ಹಣ ನಮ್ಮ ಕಸ್ಟಮರ್ಗೆ ಸಿಗುತ್ತೆ. ಆ ಐದು ಲಕ್ಷ ಕೋಟಿ ಸಿಕ್ಕಿದ್ರೆ ಬಹುಶಃ ಅದನ್ನ ಮತ್ತೆ ನಮ್ಮ ಎಕಾನಮಿಗೆ ಬರುತ್ತೆ, ಮತ್ತೆ ಪರ್ಚೇಸ್ ಇನ್ಕ್ರೀಸ್ ಆಗುತ್ತೆ, ಇನ್ಕ್ರೀಸ್ ಆದ ಅದ್ರ ಮೇಲೆ ಕೂಡ ಟ್ಯಾಕ್ಸ್ ಬರುತ್ತೆ ಅನ್ನೋ ಒಂದು ಕ್ಯಾಲ್ಕುಲೇಷನ್ ಸರ್ಕಾರಕ್ಕಿದೆ ಅನ್ನೋದೊಂದು ನೋಡ್ಬೋದು.
ಎಸ್ ಹ್ಮ್ ಹ್ಮ್
ಆಕ್ಚುಲ್ ಆಗಿ ನೀವು ನೋಡಿದ್ರೆ ಜಿ ಎಸ್ ಟಿ ಇಂಪ್ಲಿಮೆಂಟ್ ಮಾಡಿದಾಗ ಎರಡ್ ಸಾವಿರದ ಹದಿನೇಳರಲ್ಲಿ ನಮಗೆ ಒಂದು ಎಂಬತ್ತಾರು ಸಾವಿರ ಕೋಟಿ ಇಲ್ಲ ಎಪ್ಪತ್ತೈದು ಸಾವಿರ ಕೋಟಿ ಇತ್ತು. ವರ್ಷ ವರ್ಷ ಇನ್ಕ್ರೀಸ್ ಆಗಿ ಆವರೇಜ್ ಆಗಿ ಈ ತಿಂಗ್ ಈ ವರ್ಷ ಎರಡು ಸಾವಿರದ ಮೂವತ್ತಾರು ಲಕ್ಷ ಕೋಟಿ ಬರ್ತಾ ಇದೆ. ಅಂದ್ರೆ almost four time, almost three times ನಮ್ಮ ಗ್ರೋತ್ ಆಗಿದೆ ಜಿ ಎಸ್ ಟಿ ಕಲೆಕ್ಷನ್ ಅಲ್ಲಿ. ಅಂದ್ರೆ ಅಷ್ಟು ಸ್ಪೆಂಡಿಂಗು ಜಾಸ್ತಿ ಆಗ್ತಾ ಇದೆ, ಅಷ್ಟು ಕವರೇಜು ಜಾಸ್ತಿ ಆಗ್ತಿದೆ. ಸೊ ಈ ಒಂದು ಎಲ್ಲ ಸುಧಾರಾತ್ಮಕವಾದ ಒಂದು ಬೆಳವಣಿಗೆ ನೋಡಿದ್ರೆ ಬಹುಶಃ ಸರ್ಕಾರ ಪ್ಲಸ್ ಆಲ್ಸೋ ಸರ್ಕಾರ ಇದನ್ನ ಒಳ್ಳೆ ಪಾಸಿಟಿವ್ ಆಗೇ ತಗೊಂಡಿದೆ. ಪ್ಲಸ್ ನಮ್ಮ ಕಸ್ಟಮರ್ಸ್ಗೆ ಆಗ್ಲಿ ನಮ್ಮ ಬೈಯರ್ಸ್ಗೆ ಆಗ್ಲಿ ಇದು ದಿವಾಲಿ ಒಂದು ದೊಡ್ಡ ಗಿಫ್ಟ್ ಅಂತಾನೆ ಹೇಳ್ಬೋದು. ಆದ್ರೆ ನಮ್ಮ ರಾಜ್ಯ ಸರ್ಕಾರಗಳು ಆಲ್ರೆಡಿ ಅವರು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ, ಇದರಿಂದ ನಮಗೆ ರೆವೆನ್ಯೂ ಲಾಸ್ ಆಗ್ಬೋದು ನಮಗೆ ಅಂತ ಹೇಳಿ.
ಎಸ್
ಸರ್ಕಾರ ಕೂಡ ಆಶ್ವಾಸನೆ ಕೊಡ್ತಾ ಇದೆ, ನಿಮಗೇನು ಇದ್ರ ಬಗ್ಗೆ ಲಾಸ್ ಆಗಲ್ಲ, ಲಾಸ್ ಆಯ್ತು ಅಂದ್ರೆ ಮೇ ಬಿ ನಾವು ಕಾಂಪನ್ಸೇಟ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೂಡ ಸರ್ಕಾರ ಕೇಂದ್ರ ಸರ್ಕಾರದಿಂದ ಇದೆ ಅನ್ನೋ ಒಂದು ಸುದ್ದಿ ಈಗ.
ಹ್ಮ್ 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 ಓಕೆ ಓಕೆ ಧನ್ಯವಾದ ವಿನಯ್ ಸರ್ ನಮ್ಮ ಜೊತೆ ಮಾತನಾಡಿದ್ದಕ್ಕೆ.